ಈಗ ಮುಂದಿನ ಪ್ರಬಂಧಕಾರರಿಗೆ ಅವಕಾಶ ಕೊಡೋಣ ಎಂದು ಹೇಳುತ್ತಾ, ಆ ಪ್ರಬಂಧಕಾರರು ಡಾಕ್ಟರ್ ಶ್ರೀನಿವಾಸ್ ಉಡುಪಿ. ವಿಷಯ ಸಿ ಪಿ ಬ್ರೌನ್ ಅವರು ಬರೆದಿರತಕ್ಕಂಥ ವಾರ್ಸ್ ಆಫ್ the Rajas ಈ ಕೃತಿಯನ್ನು ಕುರಿತಾಗಿ ಪ್ರಬಂಧವನ್ನ ಮಂಡಿಸಲಿದ್ದಾರೆ.
ಎಲ್ಲ ಸ್ಕಾಲರ್ಲಿ ಔಟ್ಪುಟ್ ನೋಡಿದಾಗ ಒಂಚೂರು ನರ್ವಸ್ ಆಗ್ತೈತ್ರಿ, because it's the first experience where you know I am talking in front of audience which is mixed of you know is mixture of both academic and non academic. ಇದು ಬರೀ ಅಕಾಡೆಮಿಕ್ ಆಗಿ ಚರ್ಚೆ ಆಗ್ತಾ ಇಲ್ಲ, ಸಮಾಜವನ್ನು ಒಗ್ಗೂಡಿ ಚರ್ಚೆ ಆಗ್ತಾ ಇರೋದ್ರಿಂದ ಒಂಚೂರು ಜಾಸ್ತಿ ಸೀರಿಯಸ್ನೆಸ್ ಕಾಣ್ತಾ ಇದೆ ಇಲ್ಲಿ. At the outset let me confess few things. ನಾನು ನಾವು ಟೆಕ್ನಿಕಲಿ ಟೆಕ್ನಿಕಲಿ ಇತಿಹಾಸ ವಿದ್ಯಾರ್ಥಿ ಅಲ್ಲ, ಆಂಗ್ಲ ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದು, ನನಗೆ ತೆಲುಗು ಮತ್ತು ತೆಲುಗು ಓದೋದಕ್ಕೆ ಮತ್ತು ಮಾತಾಡೋದಕ್ಕೆ ಬರುತ್ತೆ ಅಂತ ಒಂದು ಕಾರಣದಿಂದಾಗಿ ಮಾಂತೇಶ್ ಪಾಟೀಲ್ ಬಾಗಲಕೋಟೆಯಲ್ಲಿ ಅವರು ನಮ್ಮ ಪಾಟೀಲ್ ಸರ್ ಹತ್ರ ಒಂದು ಜಿ ಎನ್ ಪಾಟೀಲ್ ಸರ್ ಮನೆಗೆ ಕರ್ಕೊಂಡೋಗಿ ಪರಿಚಯ ಮಾಡಿಕೊಟ್ಟಾಗ ನಾವು they then they ನಾವು ಅವ್ರು ನನ್ನ ಗಮನವನ್ನ ಸಿ ಪಿ ಬ್ರೌನ್ ಅವರ ಒಂದು ಕೃತಿಯ ಬಗ್ಗೆ ನೀವು ಚರ್ಚಿಸಬಹುದು, ನಿಮ್ಮ ಆಲೋಚನೆಗಳನ್ನ ಮುಂದಿಡಬಹುದು ಅಂತ ಬಂದಾಗ, so I am trying to put my views from literary perspective, if not strictly from an historical perspective. ನನಗೆ ಕಂಡಂತ ಕೆಲವು ವಿಷಯಗಳನ್ನ ಜೊತೆಗೆ ಈಗ ಬೆಳಗಿಂದ ಏನಾಗಿದೆ, ಕೆಲವು ಪಾಯಿಂಟ್ಸ್ ಡೈರೆಕ್ಟ್ಲಿ ಈ ಟೆಕ್ಸ್ಟ್ಗೆ ಒಂದು ಕನೆಕ್ಷನ್ ಸಿಕ್ಕಿದೆ ನಮಗೆ ಇಲ್ಲಿ. So I thought of mentioning them and give some touch to it. So ನನಗೆ ಕೊಟ್ಟಿರ್ತಕ್ಕ ನನಗೆ ಕೈಲಿರ್ತಕ್ಕಂಥ ಪುಸ್ತಕದ ಹೆಸರು The Wars of the Rajas being the history of Anantapuram, written in Telugu in or about eight seventeen fifty and eighteen eighteen ten. Okay, ಇದು ತೆಲುಗುವಲ್ಲಿ ಬರೆದಿರ್ತಕ್ಕಂಥ ಇಂಗ್ಲಿಷ್ಗೆ ತರ್ಜುಮೆ ಮಾಡಿರ್ತಕ್ಕಂಥದ್ದು. ಯಾರಿಂದ ಅಂತಂದ್ರೆ translate into English by Charles Philip Brown. Charles Philip Brown ಅಂತ ಅಂತಕ್ಕಂಥವ್ರು he was British servant, civil servant in India, Madras ಪ್ರಾಂತ್ಯದಲ್ಲಿದ್ದರು ಅವರು. ಅವರು ತಮ್ಮ ಈ ಕಾರ್ಯವನ್ನ, actually if you go to Anantapuram, ಅಲ್ಲಿ ಒಂದು ಅವರೇ ಒಂದು ಅವರ ಹೆಸರ ಮೇಲೆ ಸಿ ಪಿ ಬ್ರೌನ್ ಲೈಬ್ರರಿ ಒಂದು ಕೂಡ ಒಂದು ಈಗಲೂ ಕೂಡ ಇದೆ. ಅವರು ತೆಲುಗು ಭಾಷೆಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಟ್ಟು ತರ್ಜುಮೆ ಮತ್ತು ಡಿಕ್ಷನರಿ ಬರೀತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈಗಲೂ ಕೂಡ ಲಿಂಗ್ವಿಸ್ಟಿಕ್ಸ್ ಅಂತ ಬಂದಾಗ ಅವ್ರ ಹೆಸರು ಬಂದೇ ಬರ್ತದೆ ತೆಲುಗುನಲ್ಲಿ ಕೂಡ. ಸೊ ಅವರು ಕೊಟ್ಟಿರೋ ಪ್ರಕಾರ, ಅವರು ಟ್ರಾನ್ಸ್ಲೇಟ್ ಮಾಡಿರೋ ಪ್ರಕಾರ ಕೆಲವೊಂದು ಅಂಶಗಳು ನನ್ನ ನನ್ನ ಮುಂದೆ ಇದೆ. So strictly I'm confining confining myself to text. ಈಗ ಏನ್ ಪುಸ್ತಕ ಇದೆ ಅದಕ್ಕೆ ಮಾತ್ರ ನಾನು ಮಾತಾಡ್ತಿರೋದು, ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. And the text has multiple dimensions. ಇದು ಮೇಲ್ನೋಟಕ್ಕೆ ರಾಜಕೀಯ ಇತಿಹಾಸ ಅಂತ ಕಂಡ್ರು ಕೂಡ ಅವರು ಕೆಳಗಡೆ ಕೊಟ್ಟಿರ್ತಕ್ಕಂಥ ನೋಟ್ಸ್ ಇದೆಯಲ್ಲ, that is more than important, it's more important than anything else for me. ಅಲ್ಲಿ ವಿವರಣೆಗಿಂತಲೂ ಕೆಳಗಡೆ ಕಮೆಂಟ್ಸ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅವರು. ಅದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಇನ್ಸೈಟ್ ಅನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ at the end I tell you how I got some issues which are not mentioned directly in the text. Then there is chronological order from Hanu, uh, Hanuma, Hande Hanuma, Hanuma, Hanumappa Nayaka to the last um, king, Sidramappa, uh, who, who had Balaga Nayaka's uh, you know, uh, family background. So in the first uh, chapter itself, there are nine chapters in the text. In the text, ಒಂಬತ್ತು ಚಾಪ್ಟರ್ಸ್ ಅಲ್ಲಿ ಫಸ್ಟ್ ಚಾಪ್ಟರ್ ಅಲ್ಲಿ ಕ್ಲಿಯರ್ ಆಗಿ ನಮಗೆ ವಿಜಯನಗರ ಸಾಮ್ರಾಜ್ಯದ ಬುಕ್ಕರಾಯನಿಂದ ಒಂದು ರೆಫರೆನ್ಸ್ ಸಿಗ್ತಾ ಹೋಗ್ತದೆ. ಬುಕ್ಕರಾಯನ ಸಮ ಸಮಯದಲ್ಲಿ ಹೇಗೆ ಆಡಳಿತ ಇತ್ತು, ಅದಾದ ನಂತರ ಆ- ಆ ಸಮಯದಲ್ಲಿ ಈ ಅನಂತಪುರ, ನಮಗೆ ನಾವು ಮಾತಾಡ್ತಿರೋದು ಎಲ್ಲಾ ಹಂಡೆ ರಾಜರ ಬಗ್ಗೆ ಅಲ್ಲ, ಕೇವಲ ಅನಂತಪುರದಲ್ಲಿರ್ತಕ್ಕಂಥ ಹಂಡೆ ವಂಶಸ್ಥರ ಬಗ್ಗೆ ಮಾತ್ರ. Okay, strictly confining to Anantapuram. ಈ ಅನಂತಪುರಂ ಹೇಗಿದ್ದ ಏನು ಎಕ್ಸಿಸ್ಟೆನ್ಸ್ಗೆ ಬಂತು, ಹಾಗೆ ಬುಕ್ಕರಾಯನ ಶ್ರೀಮತಿಗಿರಂದ ಅನ ಅನಂತಮ್ಮ ಅವರ ಒಂದು ಹೆಸರಲ್ಲಿ ಅನಂತ ಸಾಗರಮ್ಮ ಅಂತ ಒಂದು ಕೆರೆ ಕಟ್ಸ ಕಟ್ಸಿದ್ರು. ಪಕ್ಕದಲ್ಲಿ ಆ, ಬುಕ್ಕರಾಯನ ಹೆಸರ ಮೇಲೆ ಬುಕ್ಕ ಸಮುದ್ರ ಅಂತ ಎರಡು ಕೆರೆಗಳು. ನಂತರ ಆ, ನಮಗ್ ಬರೋ ರೆಫರೆನ್ಸ್ ಬರೋದು ಹಂಡೆ ಹನುಮಪ್ಪ ಹೇಗೆ ಇಲ್ಲಿಗೆ ಬಂದ್ರು ಅಂತೇಳಿ. Sir already mention in detail ಆಗಿ ಮೆನ್ಷನ್ ಮಾಡಿದ್ರು. ಆ, ನಮಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ರಾಮರಾಯರು ಆ, ನಮ್ಮ ಈ ನಾಲ್ಕು ಐದು ತುರ್ಕ ತುರ್ಕ ಅಥವಾ ತುರ್ಕ್ ಇವರು ವಂಶಸ್ಥರು ಒಟ್ಟಾಗಿ ಸೇರಿ ಬಂದು ದಾಳಿಯನ್ನು ಮಾಡಿದಾಗ ಸಹಾಯಕ ಅಂತೇಳಿ ಆ, ಅಲ್ಲಿ ಒಂದು ಇಂಗ್ಲಿಷ್ ಫ್ರೇಸ್ ಯೂಸ್ ಮಾಡ್ತಾರೆ, ಸೆಲೆಬ್ರೇಟೆಡ್ ಹೀರೋ ಆಫ್ ಬಿಜಾಪುರ್ ಅಂತೇಳಿ. ಸೆಲೆಬ್ರೇಟೆಡ್ ಹೀರೋ ಅಂತಂದ್ರೆ ಜನಮಾನಸದಲ್ಲಿ ಇರ್ತಕ್ಕಂಥ ಒಂದು ಹೆಸರಾಗಿರ್ತದೆ, ಸಾಮಾನ್ಯರು ಕೂಡ ಗೊತ್ತಿರ್ತಕ್ಕಂಥ ಹೆಸರಾಗಿರ್ತದೆ. ಅಂತ ಒಬ್ಬ ನಾಯಕ ಸಹಾಯ ಸಹಾಯ ಪಡ್ಕೊಂಡು ಅವ್ರನ್ನ ಸೋಲಿಸಿ ಕಳಿಸ್ತಾನೆ. And he Hanumappa Nayaka gives one more task of arresting Nizam. ತುಂಬಾ ತುಂಬಾ ಯಾವುದೇ ಒಂದು ಪರಿಶ್ರಮ ಇಲ್ದೇನೆ ಅನ್ಸುತ್ತೆ, ಅಷ್ಟು ಈಸಿಯಾಗಿ ತಗೊಂಡ್ಬಂದು ಅವರು ಸಹ ಸಮರ್ಪಣೆ ಮಾಡಿದಾಗ ಅವರಿಗೆ ಒಂದು ಅಪ್ರಿಸಿಯೇಷನ್ ಮಾಡೋಕ್ಕೋಸ್ಕರ ಅವರ ಬಳ್ಳಾರಿಯಿಂದ ಈಚೆಗೆ ಪೂರ್ವ ಭಾಗಕ್ಕೆ ಇರ್ತಕ್ಕಂಥ, ಅಂದ್ರೆ ಇಡೀ ಒಂದು ನಾವು ಸೀಮಾಂಧ್ರ ಅಂತ ಹೇಳಿ particularly not complete Andhra Pradesh, ಸೀಮಾಂಧ್ರವನ್ನ ಇವರ ಒಂದು ಆಡಳಿತಕ್ಕೆ ಕೊಟ್ಟು ಆ, ಅವರಿಗೆ ವಜೀರರ್ ಅಂತೇಳಿ ತಮ್ಮ ಅಂದ್ರೆ ಆ, ಪಾಳೆಗಾರರು ಅಂತೇಳಿ ನೇಮಿಸ್ಕೊಳ್ತಾರೆ. ಹನುಮಪ್ಪ ಆ, ನಾಯಕರ ನಂತರ ಅವರು ಅವರು ಹದಿನೈದು ನೂರ ಎಂಬತ್ತೆರಡರಲ್ಲಿ ತೀರ್ಕೊಂತಾರೆ. ಅವರ ಮಗ ಇಮ್ಮಡಿ ಹಂಪ ನಾಯಕ ಅಂತೇಳಿ. ಈಗ ನನಗೆ ಅವರಿಗೆ ಸುಮಾರು ಜನ ಮಕ್ಕಳಿದ್ರು ಅಂತ ರೆಫರೆನ್ಸ್ ಬಂದಿದೆ, ಬಟ್ ಈ ಪುಸ್ತಕದಲ್ಲಿ ಆತರ ಇಲ್ಲ. ಸೊ ಅವರ ಮಗ ಇಮ್ಮಡಿ ಹಂಪನಾಯಕ ಅನ್ನೋರು ಹದಿನೈದು ನೂರ ಎಂಬತ್ ಮೂರರಿಂದ ತೊಂಬತ್ತೈದರವರೆಗೆ ಆಡಳಿತ ಮಾಡಿ ಹೋಗ್ತಾರೆ. ನಂತರ ಅವರ ಮಗ ತುಂಬಾ ಮುಖ್ಯವಾದ ಕ್ಯಾರೆಕ್ಟರ್ ಬರೋದಲ್ಲಿ ಮಲಕಪ್ಪ ನಾಯಕ ಅಂತೇಳಿ. ಆ, ಅವರು ಹದಿನೈದು ನೂರ ತೊಂಬತ್ತೈದರಿಂದ ಹದಿನಾರು ನೂರ ಹತ್ತೊಂಬತ್ತರವರೆಗೆ ವಜೀರ್ ಅಂತ ಒಂದು ಪದನಾಮವನ್ನ ಬಳಸ್ಕೊಂತಾರೆ ಅವರು. ಕಾರಣ ಏನು ಅಂತಂದ್ರೆ, ಇವರು ಮಲಕಪ್ಪ ನಾಯಕ ಅಂದ್ರೆ ಹನುಮಪ್ಪ, ಆ, ಹಂಡೆ ಹನುಮಪ್ಪನ ಮೊಮ್ಮಗ. ಇವರು ಪಾಳೆಗಾರರಾಗಿ ಕೆಲಸ ಮಾಡುವಾಗ ಈ ಕಡೆ ವಿಜಯನಗರದಲ್ಲಿ ಶ್ರೀರಂಗರಾಯ ಅಂತ ಅಂತಕವರು ರಾಜರಾಗಿರ್ತಾರೆ. ಆಗ ನಿಜಾಮರ ಸೈನ್ಯಕ್ಕೆ ಸೋತ ಸೋತು ಅರೆಸ್ಟ್ ಆದಾಗ he writes note to Malakappa Nayaka, ಏನು ಶ್ರೀರಂಗ ರಂಗರಾಯವರು ಬರೀತಾರೆ ಏನಂತಂದ್ರೆ, they have grown to a mighty power ನಾವ್. ಸೊ ಅದಕ್ಕೆ ಏನ್ ಮಾಡ್ತಾರೆ ಇವರು, ತುಂಬಾ ಬ- ಬಲವಂತರಾಗಿ ಬೆಳೆದಿರೋದ್ರಿಂದ let us not be rebellion ಅಂತೇಳಿ, ಅವರ ವಿರುದ್ಧ ಹೋರಾಟ ಆಡೋದು ಹೋರಾಟ ಮಾಡೋದು ಬೇಡ ಅಂತ ಹೇಳಿದಾಗ ಅದೇ ಪ್ರಕಾರ ಯಾರು ಮಲಕಪ್ಪ ನಾಯಕ ಬಂದ್ಬಿಟ್ಟು ವಜೀರರ ಒಂದು ಸಾರಿ ಯಾರು ನಿಜಾಮರ ಒಂದು ಆಡಳಿತವನ್ನು ಒಪ್ಕೊಂಡು ಅಲ್ಲಿ ವಜೀರ ಅಂತಕ್ಕಂಥ ನಾವು ಒಂದು ಪದನಾಮವನ್ನು ಪಡ್ಕೊಂತಾರೆ. ಅಲ್ಲಿಂದ ಮಲಕಪ್ಪ ನಾಯಕಿಗೆ ನಾಲ್ಕು ಜನ ಮಕ್ಕಳು ಅಂತ ರೆಫರೆನ್ಸ್ ಇದೆ ಅಲ್ಲಿ. Some one said five, but ಇಲ್ಲಿ ಬಂದಿರೋದು ಮಲಕಪ್ಪ ನಾಯಕನಿಗೆ ನಾಲ್ಕು ಜನ ಮಕ್ಕಳು: ದೇವಪ್ಪ, ಚಿಕ್ಕರಾಮಪ್ಪ, ನಿಚ್ಚಮಾಡ ಲಿಂಗಪ್ಪ, ಹಂಪ ನಾಯಕ ಅಂತ ಹೇಳ್ಬಿಟ್ಟು. ಈ ನಾಲ್ಕು ಜನಗಳು ಕೂಡ ನಾಲ್ಕು ದಿಕ್ಕಿಗೆ ತಮ್ಮ ತನ್ನ ಸಾಮ್ರಾಜ್ಯವನ್ನು ಹಂಚುತ್ತಾರೆ. ಯಾರು? ಮಲಕಪ್ಪ ನಾಯಕ. ದೇವಪ್ಪನ ನಂದ್ಯಾಲಕ್ಕೆ ಕಳಿಸ್ತಾರೆ, ಆಮೇಲೆ ಹಂಪ ನಾಯಕನ್ನ ಅನಂತಪುರದಲ್ಲಿ ಇಟ್ಕೊಂತಾರೆ, ಮಿಕ್ಕಿದವರನ್ನ ಬಳ್ಳಾರಿಗೆ, ನಂತರ ಕರ್ನೂಲ್ ಕಡೆಗೆ ಅಥವಾ ಏನೋ ಕಡಪ ಕಡೆಗೆ ಕಳಿಸ್ತಾರೆ, ಕರ್ನೂಲ್ ಕಡೆ ಕಳಿಸ್ತಾರೆ. ಹೀಗೆ ನಾಲ್ಕು ಜನ ಮಕ್ಕಳಿಗೆ ತಮ್ಮ ಸಾಮ್ರಾಜ್ಯವನ್ನು ಹಂಚಿ ಹಂಪ ನಾಯಕನನ್ನ ತಾವು ಇರ್ತಕ್ಕಂಥ ಅನಂತಪುರದಲ್ಲಿ ಆ ಆ ವಂಶದ ರಾಜನನ್ನಾಗಿ ಮಾಡ್ತಾರೆ. ಯಾವಾಗ? ಹದಿನಾರು ನೂರ ಹತ್ತೊಂಬತ್ತರಿಂದ ಹದಿನಾರು ಮೂವತ್ತೊಂದರವರೆಗೆ. ನಂತರ ಅವರ ಮಗ ಪ್ರಸನ್ನ ಸಿದ್ದಪ್ಪ ನಾಯಕ ಅಂತ ಹೇಳಿ ಹದಿನಾರು ನೂರ ಮೂವತ್ತೊಂದು, ಅವರ ಮಗ ಪವಾಡಪ್ಪ ನಾಯಕ, ನೆಕ್ಸ್ಟ್ ಸಿದ್ದಪ್ಪ ನಾಯಕ ಅಂತ ಅವರ ಮಗ. ಇಲ್ಲಿ ಸಿದ್ದಪ್ಪ ನಾಯಕನಿಗೆ ಎರಡು ಮಕ್ಕಳಿರ್ತಾರೆ. ನಾನು ಮೇಜರ್ ಕಾಂಟ್ರಿಬ್ಯೂಟ್ ಮಾಡತಕ್ಕಂಥವ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ. ಅವರಿಗೆ ಪ್ರಸನ್ನಪ್ಪ ಮತ್ತು ಪವಾಡಪ್ಪ ಅಂತ ಇಬ್ಬರು ಮಕ್ಕಳಿರ್ತಾರೆ. ಪ್ರಸನ್ನಪ್ಪ ಹಿರಿಯ ಮಗ, ಪವಾಡಪ್ಪ ಕಿರಿಯ ಮಗ. ಆ ಪ್ರಸನ್ನಪ್ಪ ಒಂದು ಒಂದು ಇಶ್ಯೂನಲ್ಲಿ, ವಸಂತಮ್ಮ ಅಂತ ಒಂದು ಹೆಣ್ಣು ಮಗಳ ಇಶ್ಯೂ ಇಶ್ಯೂನಲ್ಲಿ his throat was cut. ರಾತ್ರಿ ಅವರ ಕುತ್ತಿಗೆಯನ್ನ ಕಟ್ ಮಾಡಿ ಹೋಗ್ತಾರೆ ಅವರು. ಅವರ ಸಾವಿನ ನಂತರ ಅವರ ತಮ್ಮ ಪವಾಡಪ್ಪ ರಾಜ ಆಗ್ತಾನೆ. ರಾಜ ಆದಾಗ ಅವರು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಬರ್ತದೆ. ಇಲ್ಲಿ ನಿಡುಮಾಮಿಡಿ ಶ್ರೀಗಳ ಒಂದು ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ ಯಾರು? ಸಿ ಪಿ ಬ್ರೌನ್ ಅವರು. ಪವಾಡಪ್ಪ ಒಂದು ಕಾಳಗದಲ್ಲಿ ಸೋತು ಅಥವಾ ಅಟ್ಯಾಕ್ ಮಾಡಿ ಅನಂತಪುರ ಕೋಟೆನ ಅಟ್ಯಾಕ್ ಮಾಡಿ ಅವ್ರನ್ನ ಏನು ಅರೆಸ್ಟ್ ಮಾಡಿ ತಗೊಂಡು ಹೋದಾಗ ಇಲ್ಲಿ ಕಡಪ ನವಾಬರ ಒಂದು ಏನೋ ಸರ್ದಾರರು ಬಂದು ಕರ್ಕೊಂಡು ಹೋಗ್ತಾರೆ. ಮೂರು ಜನ ಸರ್ದಾರರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ರೆವೆನ್ಯೂ ಕೊಟ್ಟಿಲ್ಲ ಒಂದು ಕಾರಣಕ್ಕೋಸ್ಕರ. ಆಗ ನಿಡುಮಾಮಿಡಿಯ ಶ್ರೀಗಳು ಕರಿಬಸವಪ್ಪ ಅಂತ ಹೇಳಿರ್ತಕ್ಕಂಥವ್ರು ಸ್ವಾಮಿಗಳವರು, ಅವರು ತಮ್ಮ ಮಠದಿಂದ ಜನಸಾಮಾನ್ಯರನ್ನ ಒಟ್ಟಾಗಿ ಸೇರಿಸಿ ಈ ರಾಜವಂಶಕ್ಕೆ ಅಥವಾ ಈ ಅರಸುಮನೆತನಕ್ಕೆ ಅಪಾಯ ಬಂದಿದೆ ಅಂತೇಳಿ ಜನಸಾಮಾನ್ಯರ ಒಂದು ಸಹಾಯದಿಂದ ಆ ಕೋಟೆ ಒಳಗಡೆ, ಕಡಪ ಕೋಟೆ ಒಳಗಡೆ ನುಗ್ಗಿ ಅಲ್ಲಿಂದ ಪವಾಡಪ್ಪನನ್ನ ಕರ್ಕೊಂಡು ಬಂದು ಮತ್ತೆ ಸಾಮ್ರಾಜ್ಯವನ್ನು ಸ್ಥಾಪಿಸೋದ್ರಲ್ಲಿ ತುಂಬಾ ಒಂದು ಮೇಜರ್ ರೋಲ್ ಪ್ಲೇ ಮಾಡ್ತಾರೆ. ಅದೇ ರೀತಿಯಾಗಿ ಅವರ ಸಮಯದ ನಂತರ ಅವರ ಸಿದ್ಧ ಅವರ ಮಗ ಸಿದ್ದಪ್ಪ ಅಂತೇಳಿ he seems to be ನಾವು ಅವರು ಕುಡಿ ಕುಡಿಯೋದ್ರಿಂದ ತಮ್ಮ ಸ್ಥಾನಕ್ಕೆ ಅಪಮಾನ ಮಾಡಿದ್ರು ಅಂತ ಹೇಳಿ ಅವರ ಸಾವಿನ ನಂತರ ಆ ನನಗೆ ಪ್ರಸನ್ನಪ್ಪ ಅವರ ಮಗ ಇರ್ತಕ್ಕಂಥ ರಾಮಪ್ಪ ಅನ್ನೋರು ಆಕ್ಚುಲಿ ರಾಜಕೀಯ ಕಾರಣಗಳಿಂದಾಗಿ ತಾಯಿ ಮತ್ತೆ ಮಗ ಅಂದ್ರೆ ಹಿರಿಯ ಪ್ರಸನ್ನಪ್ಪ ಅಂದ್ರೆ ದೊಡ್ಡತ, ಅವ್ರ ಮಗ ಊರ್ ಬಿಟ್ಟೋಗಿರ್ತಾರೆ. ಬಟ್ ಚಿಕ್ಕ ಚಿಕ್ಕ ತರ ಚಿಕ್ಕ ಅಂದ್ರೆ ಚಿಕ್ಕವನಾದ ಪಾವಡಪ್ಪನ ಮಗ ಸಿದ್ದಪ್ಪ ಹಾಳಾಗಿರೋದ್ರಿಂದ ದೊಡ್ಡತನ ಮಗ ಅಂದ್ರೆ ರಾಮಪ್ಪನನ್ನು ಮತ್ತೆ ಅನಂತಪುರ ಅನಂತಪುರಂ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು, but that was not easy thing. ಅದೊಂದು ಇದು ರೋಸಿ ಬೆಡ್ ಆಗಿರ್ಲಿಲ್ಲ. ಅವರು ಬಂದ ತಕ್ಷಣ ಯಾರು ಕೂಡ ಸ್ವಾಗತ ಮಾಡ್ಕೊಂಡು ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿಲ್ಲ. There was lot of anarchy in the state. ಅದನ್ನ ಸಹಿಸ್ಕೊಂಡು ರಾಮಪ್ಪ ಅಂತಕ್ಕಂಥವ್ರು ಆ ಅಲ್ಲಿ ಇರ್ತಕ್ಕಂಥ ಚಿಕ್ಕ ಪುಟ್ಟ ಹಳ್ಳಿಗಳನ್ನ ಒಟ್ಟು ಒಟ್ಟಾಗಿಸಿ ತನ್ನ ರಾಜನ ಗುಣಗಳನ್ನ ತೋರಿಸೋದ್ರ ಮೂಲಕ, ಹೋರಾಟ ಮಾಡೋದ್ರ ಮೂಲಕ ಟ್ರೂ ಅಡ್ಮಿನಿಸ್ಟ್ರೇಟರ್ ಅಂತ ಅನ್ಸ್ಕೊಂಡು, ವಾರಿಯರ್ ಅನ್ಸ್ಕೊಂಡು ಮತ್ತೆ ಹಂಡೆ ಪಾಳೆಗಾರ ಒಂದು ವಂಶವನ್ನ ಮತ್ತೆ ಅನಂತಪುರಂದಲ್ಲಿ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ರಾಮಪ್ಪ ಸಾವಿನ ನಂತರ ಅವರ ಮಗ ಆ ಸಾವು ಆಕ್ಚುಲಿ ಸಾವು ಅಷ್ಟು ಈಸಿ ಆಗಿರ್ಲಿಲ್ಲ. ಅವರ ಮೇಲೆ ಏನಾಗ್ತದೆ, ಆ ಬಳ್ಳಾರಿಯ ಒಂದು ಹಂಡೆ ರಾಮಪ್ಪ ಅಂತಕ್ಕಂಥ ಒಬ್ಬರು ಇರ್ತಾರೆ, ಬಳ್ಳಾರಿ ರಾಮ. ಅವ್ರು ಏನಾಗಿದೆ, ಇನ್ನು ಈ ಮುಂಚೆ ಹೇಳಿದ್ನಲ್ಲ ಸಿದ್ದಪ್ಪ ಅಂತ ತುಂಬಾ ಕುಡುಕರಾಗಿದ್ರು ಅಂತ ಹೇಳಿ, ಅವರ ಪತ್ನಿ ಭದ್ರಮ್ಮ ಅವರು ಹೋಗಿ ಬಳ್ಳಾರಿಯಲ್ಲಿ ಸೇರ್ಕೊಂಡು ರಾಮಪ್ಪನ ವಿರುದ್ಧ ಒಂದು ಪಿತೂರಿಯನ್ನು ಸಾರಿಸಿ ಸಾಧಿಸಿ ಅನಂತಪುರದ ಮೇಲೆ ಯುದ್ಧ ಮಾಡಕ್ಕೆ ಒಂದು ಪ್ರೋತ್ಸಾಹ ನೀಡ್ತಾಳೆ. ಅದೇ ರೀತಿ ಬಳ್ಳಾರಿಯ ರಾಮಪ್ಪ ನಾಯಕ ಬೇರೆಯವರ ಸಹಾಯದೊಂದಿಗೆ ಅನಂತಪುರವನ್ನ ಸೀಸ್ ಮಾಡಿದಾಗ ಅಲ್ಲಿ ಇರ್ತಕ್ಕಂಥ ಎಲ್ಲಾ ವಂಶಸ್ಥರನ್ನ ಗಂಡು ಸಂತಾನವನ್ನ ಸಾಯಿಸಿ ಓಕೆ ರಾಮಪ್ಪ ಅವರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಕೊನೆಯಲ್ಲಿ ಸಿದ್ದರಾಮಪ್ಪ ಅಂದ್ರೆ ಅಂದ್ರೆ ರಾಮಪ್ಪ ಅವರ ಮಗವನ್ ಮಗನ ಏನ್ ಮಾಡ್ತಾರೆ, ಅರೆಸ್ಟ್ ಮಾಡಿ ಜೊತೆಗೆ ರಾಮಪ್ಪನ ಅಳಿಯ ಕೂಡ ಇರ್ತಾನೆ, ಅವನ ಹೆಸರು ಕರಿಹುಲಿ ಬಸವಪ್ಪ ಅಂತ ಹೇಳಿ ಅಥವಾ ಕರಿಹುಲಿ ಬಸಪ್ಪ ಅಂತ ಕೂಡ ಹೇಳ್ತಾರೆ. ಅವರಿಬ್ಬರನ್ನ ಕಾಲಲ್ಲಿ ಚೈನ್ ಅಲ್ಲಿ ಕಟ್ಕೊಂಡು ಅರೆಸ್ಟ್ ಮಾಡಿ ಇಟ್ಬೇಕಾದ್ರೆ ಬಳ್ಳಾರಿಯಲ್ಲಿ, ಬಳ್ಳಾರಿಯಿಂದ ಹೇಗೋ ತಪ್ಪಿಸ್ಕೊಂಡು ಯಾರು ಪರ್ಟಿಕ್ಯುಲರ್ ಸಿದ್ದರಾಮಪ್ಪ ಮತ್ತೆ ಕರಿಬಸಪ್ಪ ಕರಿಹುಲಿ ಬಸಪ್ಪ ಮತ್ತೆ ಎಲ್ಲಿಗೆ ನಮಗೆ ನಿಡುಮಾಮಿಡಿಗೆ ಬಂದ ನಂತರ ರಟ್ಪಾಡಿಗೆ ಬಂದು ಅದೇ ರೀತಿ ಬುಕ್ಕ ಸಮುದ್ರದಲ್ಲಿ ವಾಸ್ತವ್ಯ ಹೂಡಿ ಜನಗಳನ್ನ ಸೇರಿಸಿ, ಪರ್ಟಿಕ್ಯುಲರ್ಲಿ ಕರಿಹುಲಿ ಬಸಪ್ಪ ಕರಿಹುಲಿ ಬಸವಪ್ಪ ಅಂತಕ್ಕಂಥದ್ದು ತುಂಬಾ ಮೇಜರ್ ಫಿಗರ್ ನನ್ನ ಪ್ರಕಾರ. After Hande Hanumappa Nayaka, the first one which we referred, ಅವ್ರ ನಂತರ ತುಂಬಾ ವೇಲರಾಗಿ ತುಂಬಾ ಅಂದ್ರೆ ಶೂರತದಿಂದ ಹೋರಾಡಿ ತುಂಬಾ ಬುದ್ಧಿವಂತಿಕೆಯಿಂದ ಒಂದು ಜನಗಳನ್ನ ಸೇರಿಸಿ ಆ ವಂಶವನ್ನ ಮತ್ತೆ ತಾನು ತಗೊಳ್ಳಿಲ್ಲ, ಬದಲಾಗಿ ತನ್ನ ಮಾವನ ಮಗ ಏನಿದ್ದ ಸಿದ್ದರಾಮಪ್ಪ ಅಂತ ಹೇಳಿ ಅವನನ್ನು ಅಲ್ಲಿ ಕುರ್ಚಿ ಮೇಲೆ ಕೂಡಿಸಿ ತಾನು ಒಬ್ಬ ಜನರಲ್ ಆಗಿ ಕೆಲಸ ಮಾಡ್ತಾನೆ. ಅದು ನಿಸ್ವಾರ್ಥ ಸೇವೆ. ಅಂದ್ರೆ ಈ ವಂಶದಲ್ಲಿ ಸ್ವಾಮಿನಿಷ್ಠ ಹೇಗಿತ್ತು ಅಂತ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಅಲ್ಲಿ ಕರಿಹುಲಿ ಬಸವಪ್ಪನಿಗೆ ರಾಜನಿಗಿಂತಲೂ ಹೆಚ್ಚಿನ ಕೆಪಾಸಿಟಿ ಇತ್ತಲ್ಲಿ. He could rule the Anantapuram, but he didn't do that. ಬದಲಾಗಿ ತನ್ನ ಸ್ವಾಮಿನಿಷ್ಠನ್ ತೋರಿಸೋದ್ರ ಮೂಲಕ ನಿಜವಾದ ಏನು ವಂಶಸ್ಥ ಯಾರಿದ್ರು ಅವ್ರನ್ನ ಕೂಡಿಸ್ಬಿಟ್ಟು ಅನಂತರ ತಾನೇ ಒಂದು ಕಂಟಿನ್ಯೂ ಯುದ್ಧ ಯುದ್ಧಗಳು ಕಂಟಿನ್ಯೂ ನಡೀತಾ ಇರ್ತದೆ. ಇಲ್ಲಿ ರಾಮಪ್ಪನ ಟೈಮಿಂದ ಹದಿನೇಳುನೂರ ಮೂವತ್ತೆಂಟರಿಂದ ನಂತರ ಟಿಪ್ಪುವಿನ ಸಾವು ಅಂದ್ರೆ ಹತ್ತೊಂಬ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ಈ ಎಂಬತ್ತು ಎಂಬತ್ತು ವರ್ಷಗಳ ಕಾಲ ಇತಿಹಾಸ ಏನಿದೆ ತುಂಬಾ ವೈಲೆಂಟ್ ಪ್ಲಸ್ ಪ್ಲಸ್ ತುಂಬಾ ಅಪ್ ಅಂಡ್ ಡೌನ್ಸ್ ತುಂಬಾ ಜಾಸ್ತಿ ನಮ್ಗೆ ಕಾಣಿಸುತ್ತೆ, ಏರಿಳಿತಗಳು ಜಾಸ್ತಿ ಕಾಣ್ತದೆ. ಅದೇ ರೀತಿಯಲ್ಲಿ ಪುಸ್ತಕದ ಶೀರ್ಷಿಕೆಯಲ್ಲಿ ಹೇಳುವಾಗನೆ ಹದಿನೈದು ಹದಿನೇಳುನೂರ ಐವತ್ತರಿಂದ ಹದಿನೆಂಟುನೂರ ಹತ್ತರವರೆಗೆ ಇತಿಹಾಸ ಇದು. ಹಾಗಾಗಿ ಪುಸ್ತಕದ ಭಾಗಶಃ ಹೆಚ್ಚಿನ ಭಾಗ ಈ ಒಂದು ಮೂರು ಜನರೇಷನ್, ರಾಮಪ್ಪ, ಅವ್ರ ಮಗ ಸಿದ್ದರಾಮಪ್ಪ, ನೆಕ್ಸ್ಟ್ ಬರ್ತಕ್ಕಂತ ಒಂದು ಕ್ಲಾನ್ ಸಂತತಿ ಏನಿದೆ ಅಲ್ಲ ಅವ್ರ ಬಗ್ಗೆ ಜಾಸ್ತಿ ಡಿಸ್ಕ್ರಿಪ್ಷನ್ ಇದೆ. ಎಷ್ಟರ ಮಟ್ಟಿಗೆ ಡಿಸ್ಕ್ರಿಪ್ಷನ್ ಅಂದ್ರೆ ಪುಸ್ತಕದಲ್ಲಿ ಆ ಸಮಯ ಅಂದ್ರೆ ಗಳಿಗೆ, ಬೆಳಿಗ್ಗೆನೋ ರಾತ್ರಿ ಎರಡು ಗಂಟೆಗೆನೋ, ಅಥವಾ ಅವ್ರ ಬಟ್ಟೆ ಹೇಗಿತ್ತು, ಅವ್ರು ತಿನ್ನೋ ಆಹಾರ ಹೇಗಿತ್ತು, ದೇವರ್ ವೆಜಿಟೇರಿಯನ್ಸ್. ಈಗ ಇವರು ವೆಜಿಟೇರಿಯನ್ಸ್ ಅಂತ ತುಂಬಾ ಕ್ಲಿಯರ್ ಆಗಿ ಡಿಕ್ಲೇರ್ ಮಾಡ್ತಾರೆ P C Brown C P Brown ಅವರು. ಹಾಗೆ ರಾಮಪ್ಪನ ನಂತರ ಸಿದ್ದರಾಮಪ್ಪ ಮತ್ತು ಕರಿಹುಲಿ ಬಸಪ್ಪನವರು ಕಳೆದು ಹೋದ ಒಂದು ತಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡು, ಬಟ್ ಆಕ್ಚುಲಿ ಸಾಮ್ರಾಜ್ಯ ಕಟ್ಟೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಏನು ಅಂತಂದ್ರೆ ಅನಂತಪುರಂ ಬಂದ್ಬಿಟ್ಟು ಆ ನಿಜಾಮ ಮತ್ತು ಈ ಕಡೆ ನಮ್ಮ ಮದ್ರಾಸ್, ಹೈದರಾಬಾದ್ ಮದ್ರಾಸ್ ಬರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥ ಏರಿಯಾ, ಜಿಯೋಗ್ರಫಿಕಲ್ ಫೀಚರ್ಸ್ ನೋಡಿದಾಗ ಗೊತ್ತಾಗ್ತದೆ. ಈ ಕಡೆ ಮೈಸೂರಿನವರು ಮೇಲೆ ಹೋಗ್ಬೇಕು ಅಂದ್ರೆ ಬಳ್ಳಾರಿ ಅನಂತಪುರ ಮಲ್ಕೊಂಡು ಹೋಗ್ಬೇಕಾಗ್ತದೆ. ಹಾಗೆ ಆ ಕಡೆ ಮೇಲಿಂದ ಕೆಳಗಡೆ ಬರ್ಬೇಕಂದ್ರೂ ಕೂಡ ಬಳ್ಳಾರಿ ಅಥವಾ ಅನಂತಪುರ ಮೇಲೆ ಬರಬೇಕಾಗ್ತದೆ. ಈ ಹೋಗೋ ಬರೋರು ಇದ್ದು ಇಬ್ಬರ ಮಧ್ಯೆ ಜಗಳದಲ್ಲಿ ಜಾಸ್ತಿ ಏನು ಹಾನಿಯಾಗಿದ್ದು ಅನಂತಪುರಕ್ಕೆ. ಹೋಗೋರು ಬರೋರು ಏನ್ ಮಾಡ್ತಾ ಇದ್ರು, ಪ್ರತಿ ಸಾರಿ ಇವ್ರ ಮೇಲೆ ದಾಳಿ ಮಾಡಿ ಕೋಟೆಯನ್ನ ಮುತ್ತಿಗೆ ಮಾಡಿಕೊಂಡು ಮುತ್ತಿ ಮುತ್ತಿಗೆ ಹಾಕಿ ಅವರಲ್ಲಿ ಲೂಟಿ ಮಾಡಿ ಹೋಗೋ ಅನ್ನೋ ಒಂದು ಒಂದು ಸಂದರ್ಭಗಳು ಜಾಸ್ತಿ ನಮ್ಗೆ ಕಾಣ್ತಾ ಹೋಗ್ತವೆ. ಒಮ್ಮೆ ನಿಜಾಮ ಬರ್ತಾನೆ, ನೆಕ್ಸ್ಟ್ ಇಲ್ಲಿ ಮರಾಠರ ಮುರಾರಿ ರಾವ್ ಬರ್ತಾರೆ, ಬಲವಂತರಾವ್ ಅವ್ರು ಬರ್ತಾರೆ, ನೆಕ್ಸ್ಟ್ ಹೈದರ್ ಅಲಿ ಬಂದು ಅಟ್ಯಾಕ್ ಮಾಡ್ತಾರೆ. ಅವರ ಮಗ ಟಿಪ್ಪು ಸುಲ್ತಾನ್ ಕೂಡ, ಟಿಪ್ಪು ಸುಲ್ತಾನ್ ಬಗ್ಗೆ ನೆಕ್ಸ್ಟ್ ರೆಫರೆನ್ಸ್ ಇದೆ, ಇದು ತುಂಬಾ ಮೆನ್ಷನ್ ಮಾಡಬೇಕಂತ ಒಂದು ಎಪಿಸೋಡ್ ಇದೆ, ಅದ್ ನಂತರ ಹೇಳ್ತೇನೆ. ಹೀಗೆ ಅನಂತಪುರಂ ಎಕನಾಮಿಕಲಿ ಜಾಸ್ತಿ ಡೆವಲಪ್ ಆಗದೆ ಇರೋ ಕಾರಣ ಅಥವಾ ಅವರು ಜಾಸ್ತಿ ಗ್ಲೋರಿಯಸ್ ಆಸ್ಪೆಕ್ಟ್ಸ್ ಕಾಣದಿರೋ ಕಾರಣ ಅಂತಂದ್ರೆ ಈ ಕಂಟಿನ್ಯೂಸ್ ವಾರ್ಸ್. ಸೊ ಅದಕ್ಕೆ ಈ ಟೈಟಲ್ ಸೂಟ್ ಆಗಿದೆ ಅಂತ ಅನ್ಸುತ್ತೆ, ವಾರ್ಸ್ ಆಫ್ ರಾಜಾಸ್ ಅಂತ ಹೇಳಿ. ಹಾಗೆ ಕರಿಹುಲು ಬಸಪ್ಪ ಅವರು ತಮ್ಮ ತಮ್ಮ ಆಡಳಿತನ ಮುಂದುವರಿಸಿ, ಅವರು ತಮ್ಮ ಮಿಲಿಟರಿ ಪವರ್ಸ್ ನ ಮುಂದುವರಿಸಿಕೊಂಡು ಸಿದ್ದರಾಮ ಬಟ್ ಕರಿಹುಲಿ ಬಸಪ್ಪನವರು ಎಪ್ಪತ್ತೆರಡಲ್ಲ ಹದಿನೇಳುನೂರ ಎಪ್ಪತ್ತೆರಡರಲ್ಲಿ ತೀರ್ಕೊಂಡ ನಂತರ ಸಿದ್ದರಾಮಪ್ಪನ ಶಕ್ತಿ ತುಂಬಾ ಕಡಿಮೆ ಆಗ್ತಾ ಹೋಗ್ತದೆ. ಅವರು ಪೊಲಿಟಿಕಲಿ ಒಬ್ಬ ರಾಜ ಆದ್ರೂ ಕೂಡ ಮಾರಲ್ ಸಪೋರ್ಟ್ ಅಂತ ಆಗ್ಲಿ ಅಥವಾ ಒಂದು ಟ್ಯಾಕ್ಟಿಕ್ ಮಾಡ್ತಕ್ಕಂತ ಒಂದು ಸಪೋರ್ಟ್ ಆಗಲಿ ಕರಿಹುಲಿ ಬಸಪ್ಪನಂತ ಒಂದು ಸೈನಿಕ ಮತ್ತೆ ಅಥವಾ ಧೀರ ಯೋಧ ಮತ್ತೆ ಸಿಗ್ಲಿಲ್ಲ ಅವ್ರಿಗೆ. ಜೊತೆಗೆ ಏನಾಯ್ತು, ಅವ್ರಿಗೆ ಸಿದ್ದರಾಮಪ್ಪನು ಮೂರು ಜನ ಮಕ್ಕಳಿದ್ರು. ಅವರ ಸಾವು ಅಂದ್ರೆ ಹತ್ತೊಂಬತ್ ನೂರ ಹದಿನೇಳುನೂರ ಎಂಬತ್ತೆಂಟು ಆ ಹೊತ್ತಿಗಾಗಲೇ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರವರು ಆ ಮೂರು ಬಾರಿ ಇವ್ರ ಮೇಲೆ ದಾಳಿ ಮಾಡಿ ಅನವಶ್ಯಕವಾಗಿ ಒಂದು ರೆವೆನ್ಯೂ ಕಲೆಕ್ಟ್ ಮಾಡಿಕೊಂಡು, ಅದೇ ರೀತಿ ಇವರ ಮೂರು ಜನ ಮಕ್ಕಳಿದ್ರು, ದೊಡ್ಡ ದೊಡ್ಡ ರಾಮಪ್ಪ, ಚಿಕ್ಕರಾಮಪ್ಪ, ಸಿದ್ದಪ್ಪ ಅಂತೇಳಿ. ಈ ಮೂರು ಜನ ಮಕ್ಕಳನ್ನು ಮೂರು ಜನ ಮಕ್ಕಳನ್ನು ಕೂಡ ಇಬ್ಬರು ಇಬ್ಬರು ಮಕ್ಕಳನ್ನ ತಮ್ಮ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಆರ್ಮಿಯಲ್ಲಿ ಸೇರಿಸ್ಕೊಂಡು, it's almost like slavery. ಒಬ್ಬ ತಮ್ಮ ಒಂದು ಸೈನ್ಯದಲ್ಲಿ ಯಾವ ಮುಂದಾಳತನ ಕೊಟ್ಟಿಲ್ಲ ಅವರಿಗೆ, ಬದಲಾಗಿ ಚಿಕ್ಕ ಕಾಲ್ದಳದಲ್ಲಿ ಸೇರಿಸ್ಕೊಂಡು ಅವರ ಸಾವಿಗೆ ಕಾರಣರಾಗಿರ್ತಾರೆ. ಮುಂದೆ ಮುಂದೆ ಬಿಟ್ಟು ಅವರು ಇಬ್ಬರು ಕೂಡ ಸಾವು ಸಾವನ್ನಪ್ಪಿರ್ತಾರೆ. ಆದ್ರೆ ಕೊನೆಯ ಮಗ ಸಿದ್ದಪ್ಪ ಅಂತ ಒಂದು ಚಿಕ್ಕವನಾಗಿರೋದ್ರಿಂದ ಅವನಿಗೆ ಮುಂದೆ ಒಂದು ದಿನ ಒಂದು ಒಂದು ಪಟ್ಟಣವನ್ನ, ಮೈಸೂರು ಪಕ್ಕದಲ್ಲಿ ಒಂದು ಊರನ್ನ ಕಟ್ಟತಕ್ಕಂಥ ಜವಾಬ್ದಾರಿ ಕೊಡುತ್ತಾರೆ. ಹಾಗಾಗಿ ಅವರು ಜೀವಂತ ಉಳ್ಕೊಂಡಿರ್ತಾರೆ. ಮಿಕ್ಕಿದ ಎರಡು ಮಕ್ಕಳು, ಸಿದ್ದರಾಮಪ್ಪನ ಎರಡು ಮಕ್ಕಳು ತೀರ್ಕೊಂಡಿರೋದ್ರಿಂದ, ಹಾಗೆ ಗೆಳೆಯ ಅಥವಾ ಬಾಮೈದ ಯಾರು ಕರಿಹುಲಿ ಬಸಪ್ಪ ತೀರ್ಕೊಂಡಿರೋದ್ರಿಂದ ಮೆಂಟಲಿ ಒಂದು ಕನ್ಫೈನ್ ಆಗಿ ಹೊರಗಡೆ ಬರ್ದೇನೆ ತುಂಬಾ ಚಿಂತೆ ಒಳಗಾಗಿ ಸಿದ್ದಪ್ಪನವರು ಸಿದ್ದರಾಮಪ್ಪನವರು ಹದಿನೇಳುನೂರ ಎಂಬತ್ತೆಂಟರಲ್ಲಿ ತೀರ್ಕೊಂತಾರೆ. I I think that's the last stage where the Hande Ananthapuram saw a hero. ಅದಾದ ನಂತರ ಬರ್ತಕ್ಕಂಥ ಎಲ್ಲ ಕೂಡ ಏನಿದೆ ಅಂತಂದ್ರೆ ಫ್ಯಾಮಿಲಿಯಲ್ಲಿ ಬರ್ತಕ್ಕಂಥ ಒಂದು ಕಲಹಗಳೇ ಜಾಸ್ತಿ ಆಗ್ತಾ ಹೋಗ್ತವೆ. ಇನ್ನು ಏನು ಸಿದ್ದರಾಮಪ್ಪನ ಕೊನೆಯ ಮಗ ಶ್ರೀರಂಗಪಟ್ಟಣದಲ್ಲಿ ಕೆಲಸ ಮಾಡ್ತಾ ಇದ್ನಂತ ಹೇಳಿದ್ನಲ್ಲ, ಅವ್ರು ಏನ್ ಮಾಡ್ತಾರೆ, with help of one of Ballari resident, ಬಳ್ಳಾರಿಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಒಂದು ಸಹಾಯದಿಂದ, ಅಂದ್ರೆ ಅಲ್ಲಿ ಅವರು ಕೂಡ ಏನೋ ಇಂಪ್ರಿಸೆಂಟ್ ಆಗಿ ಬಂದಿರ್ತಾರೆ, ಕೈದಿಯಾಗಿ ಬಂದಿರ್ತಾರೆ, ಒಂದು ವಾರ್ ಪ್ರಿಸೆಂಟ್ ಆಗಿ ಬಂದ ನಂತರ ಇಬ್ಬರು ಏನ್ ಮಾಡ್ತಾರೆ, ಪ್ಲಾನ್ ಮಾಡಿ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆದ ನಂತರ ಸಿದ್ದರಾಮಪ್ಪ ಏನ್ ಮಾಡ್ತಾರೆ, ಡೈರೆಕ್ಟ್ ಆಗಿ ಕಾಳಹಸ್ತಿಗೆ ಹೋಗ್ತಾರೆ. ಕಂಚ ಕಾಳಹಸ್ತಿ ಅಂತ ಹೇಳಿ ತಿರುಪತಿ ಪಕ್ಕದಲ್ಲಿರ್ತಕ್ಕಂಥ ಅಲ್ಲಿ ಪೆದ್ದರಾಯಪೇಟ ಅಂತಕ್ಕಂಥ ಒಂದು ಹಳ್ಳಿಯನ್ನ ಅಲ್ಲಿಯ ಒಬ್ಬ ಪೆದ್ದ ತಿರುಮಲ ಅಂತಕ್ಕಂಥ ಒಬ್ಬ ರಾಜ ಇವರಿಗೆ ದಾನವನ್ನು ಕೊಡ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಒಂದು ಅಂಶ ನಾವು ಕಾನ್ಸ್ಟೆಂಟ್ ಆಗಿ ರೆಫರ್ ಆಗ್ತಾ ಹೋಗ್ತದೆ ಈ ಮನೆತನದ ಬಗ್ಗೆ. I would like to refer those lines. ಏನಂತಂದ್ರೆ ಎಲ್ಲಿ ಹೋದ್ರೂ ಕೂಡ ಕಷ್ಟ ಕಾಲದಲ್ಲಿ ಈ ವಂಶಸ್ಥರು ಎಲ್ಲೇ ಹೋದ್ರೂ ಕೂಡ ಆ ನಾನು ಈ ವಂಶಸ್ಥ ಹಂಡೆ ವಂಶಸ್ಥರು ಅಂತ ಹೇಳಿದಾಗ ಅವ್ರ ಬಗ್ಗೆ ಏನ್ ಅಭಿಪ್ರಾಯ ಇತ್ತು ಅಂತ ಹೇಳಿ ಒಂದು ಚಿಕ್ಕ ಲೈನ್ ಇದೆ, ಒಂದು ನಾಲ್ಕು ಲೈನ್ ಇದೆ. Let me read them, perhaps they can explain themselves. This is an ancient family. ಯಾರಿಗೆ ಮುರಾರಿ ರಾವ್ಗೆ, ಮುರಾರಿ ಮರಾಠರು ಬಂದ್ಬಿಟ್ಟು ಸೀಸ್ ಮಾಡಿದಾಗ ಅಲ್ಲಿ ಒಬ್ಬ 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 ಮುಸ್ಲಿಂ ಕಮಾಂಡರ್ ಅವರಿಗೆ ಹೇಳ್ತಕ್ಕಂಥ ಒಂದು ಪ್ರತೀತಿ ಹೀಗಿದೆ ನೋಡಿ. ಅಂದ್ರೆ this is ಅಂದ್ರೆ ಅಂದ್ರೆ ನಮ್ಮ ಹಂಡೆ ವಂಶಸ್ಥರ ಬಗ್ಗೆ, this is an ancient family, they were sunken and now by means lordships favour it has come become a house. ಅಂದ್ರೆ ಹಳೆ ರಾಜರು ಆಶೀರ್ವಾದದಿಂದ ಒಂದು ಮನೆತನವಾಗಿ ಬೆಳ್ಕೊಂಡಿದೆ, ತುಂಬಾ ಶೂರರು ಅವರು, ಆದ್ರೆ ತುಂಬಾ ಹಾನಿಯಿಂದಾಗಿ ಅವರ ಹತ್ರ ದುಡ್ಡಿಲ್ಲ ಅಂತ ಒಂದು ಪ್ರಸ್ತಾಪ ಬರ್ತದೆ. He looks to your grace and is fit to fit object for your mercy. ಇವರ ಮೇಲೆ ಕರುಣೆ ತೋರಿದ್ರೆ ನಿಮಗೆ ಮುಂದೆ ಇವರ ಒಂದು ಏನು ನಿಯತ್ತಿದೆಯಲ್ಲ, ಕೆಲ್ಸಕ್ಕೆ ಬರೋ ಚಾನ್ಸಸ್ ಇದೆ. ಇವರು ಕರುಣೆ ತೋರಿ ನೋಡಿ, ಅವರು ನಿಮಗೆ ಖಂಡಿತವಾಗ್ಲೂ ಸ್ವಾಮಿನಿಷ್ಠನ್ ತೋರೇ ತೋರಿಸ್ತಾರೆ ಅಂತೇಳಿ ಮುರಾರಿ ರಾವ್ಗೆ ಹೇಳ ಹೇಳೋ ಮಾತಿದು. It is said that, ಇದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ, it is said that from the days of His grandfather and great grandfather, this place will storm it, sorry grandfather, this house was known for bravery. ಇವರ ತಾತ ಮತ್ತು ಮುತ್ತಾತ ಕಾಲದಲ್ಲೂ ಕೂಡ ಅನಂತಪುರದ ಹಂಡೆ ವಂಶಸ್ಥರು ಅಂದ್ರೆ ಅವರ ಶೌರ್ಯಕ್ಕೆ, ಅವರ ಅವರ ಒಂದು ಪರಾಕ್ರಮಕ್ಕೆ ಹೆಸರಾಗಿದೆ. ನೀವು ಇಲ್ಲಿ ಕೈ ಹಾಕೋದೊಂದೇ, ಜೇನುಗೂಡು ಕೈ ಹಾಕೋದೊಂದೇ. ನಮ್ಮ ಸೈನ್ಯ ದೊಡ್ಡದಾಗಿರ್ಬೋದು, ಬಟ್ ಹಾನಿ ಅಂತೂ ಆಗ್ತದೆ. ಹಾನಿಗೊಳಪಟ್ಕೊಂಡು ನಾವು ವಾಪಸ್ ಹೋದ್ರೆ ನಮಗೆ ನೆಕ್ಸ್ಟ್ ಇಯರ್ ನಮ್ಮ ಟಾಸ್ಕ್ ಇರೋದು ಯಾರ ಮುಂದೆ? ನಿಜಾಮ ಮತ್ತು ಮೈಸೂರು ಹೈದರಾಲಿ ಇಬ್ಬರಲ್ಲೂ ಕೂಡ ನಾವು ಸಾವಿನ ಸೋಲನ್ನು ಒಪ್ಕೊಳ್ಬೇಕಾಗ್ತದೆ ಅಂತ ಒಂದು ಭಯದಿಂದ ಅವ್ರು ಹೊರಟೋಗ್ತಾರೆ. ಚಿಕ್ಕ ಮನೆತನ ಆದ್ರೂ ಕೂಡ ಅವ್ರ ಭಯ ಆಗಿತ್ತು. Then after Siddha Siddappa of Peddara Peddarayudupeta Shri Kalahasti ಹೋಗಿ ಆಶ್ರಯ ಪಡ್ಕೊಂಡಿದ್ರು ಅಂತ ಹೇಳಿದ್ನಲ್ವಾ, ಅಲ್ಲಿ ಕೂಡ ಅಲ್ಲಿ ಕಾಳಹಸ್ತಿಯ ರಾಜ ಕೂಡ ಇವರ ಒಂದು ವಂಶದ ಒಂದು ಇತಿಹಾಸವನ್ನು ನೋಡಿ ಮನಸೋತು ಅವರ ಶೌರ್ಯವನ್ನು ಮೆಚ್ಚಿ ಹಾಡಿರ್ತಕ್ಕಂಥ ಸಂದರ್ಭಗಳನ್ನ ನೋಡಿ ಇವರಿಗೆ ಎರಡನೇ ಮಾತಿಲ್ದೇನೆ ಆ ಹುಡುಗ, ಚಿಕ್ಕ ಹುಡುಗ, ವಯಸ್ಸಲ್ಲಿ ಕೂಡ ಚಿಕ್ಕ ಹುಡುಗನೇ, ಅವನ ಒಂದು ಊರನ್ನು ಕೊಟ್ಟು, ಮೇ ಬಿ ಟೀನೇಜ್, ಆ ಊರನ್ನು ಕೊಟ್ಟು ಆ ಊರಿನ ಎಲ್ಲಾ ಒಂದು ಜವಾಬ್ದಾರಿ ಅವನು ಕೊಟ್ಟು ಇದು ನಿಂದೆ ಅಂತ ಹೇಳ್ಕೊಡ್ತಾರೆ. ಆದ್ರೆ ಇಲ್ಲಿಗೆ ಮುಗಿಯಲ್ಲ. ಈ ರಾಜನಿಲ್ಲದ ಅಥವಾ ಒಡೆಯನಿಲ್ಲದ ಈ ಮನೆತನದಲ್ಲಿ ಹಲವರು ಅಧಿಕಾರಿಗೆ ಹಪಹಪಿಸ್ತಾ ಏನ್ ಮಾಡ್ತಾರೆ, ಆ ಅಲ್ಲಿ ರುದ್ರಪ್ಪ ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ನಾನೇ ಈ ವಂಶದ ಅಂತ ಹೇಳಿ ಆಡಳಿತ ಮಾಡುವ ಒಂದು ಪಿತೂರಿಯನ್ನು ಮಾಡ್ತಾರೆ. ಆದ್ರೆ ಏನಾಗ್ತದೆ, ಈ ಈ ಮುಸ್ಲಿಂ ದೊರೆಗಳ ಒಂದು ಏನೋ ದರ್ಬಾರಿಂದಾಗ್ಲಿ ಅವರ ಒಂದು ಆಡಳಿತದ ಸಾರಿ ಅಟ್ಯಾಕ್ ಮಾಡಿದ ಫೋರ್ಸ್ ಇಂದಾಗಿ ಆ ಡೂಪ್ಲಿಕೇಟ್ ಅಥವಾ ಫೇಕ್ ರಾಜ್ಕುಮಾರ ಏನಿದ್ದ ಓಡಿ ಹೋಗ್ತಾನೆ. Then Siddappa comes back saying that I am the son of late Siddaramappa, my uncle was Karihuli Basavappa ಅಂತ ಹೇಳಿದಾಗ ಅವ್ರ ಲೀನೇಜ್ ಅಂದ್ರೆ ಫ್ಯಾಮಿಲಿ ಒಂದು ಬ್ಯಾಕ್ ಗ್ರೌಂಡ್ ತಿಳ್ಕೊಂಡ ನಂತರ ಎಸ್ ಹೀಸ್ our king ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಂಡು ಅಗೇನ್ ಇಲ್ಲಿ ನಿಡುಮಾಮಿಡಿ ಶ್ರೀಗಳು ಮತ್ತೆ ಇದರಲ್ಲಿ ಇಂಟರ್ಫಿಯರ್ ಆಗಿ ಅವರನ್ನ ಸಿದ್ದ ಸಿದ್ದಪ್ಪನನ್ನ ಮತ್ತೆ ಆ, ಹಂಡೆ ವಂಶಸ್ಥರ ರಾಜ್ಕುಮಾರ ಅಂತೇಳಿ ಅವರನ್ನ ಮತ್ತೆ ಪದಗ್ರಸ್ತರನ್ನಾಗಿ ಮಾಡಿ ತಮ್ಮ ಜವಾಬ್ದಾರಿಯನ್ನ ಮೆರೀತಾರೆ. ಹಾಗೆ ಸಿದ್ದಪ್ಪನ ಸಿದ್ದಪ್ಪ ತೀರ್ಕೊಂಡ ನಂತರ ಆ ಟಿಪ್ಪು ಸುಲ್ತಾನ್ ಕರ್ಕೊಂಡು ಹೋಗಿರ್ತಂತ ಮಕ್ಕಳಲ್ಲಿ ಸಂತತಿಯಲ್ಲಿ ಒಬ್ಬ ಹುಡುಗ ಇರ್ತಾನೆ. ಯಾಕೆ ಒಬ್ಬ ಹುಡುಗ ಇದನ್ನಂತಂದ್ರೆ ಸಿದ್ದಪ್ಪ ಪ್ಲಸ್ ಇನ್ನೊಬ್ಬ ಹುಡುಗ ಹೆಸರು ವಸಂತ ಅಂತ ಹೇಳಿ. ಇವರಿನ್ನು ಚಿಕ್ಕ ಮಕ್ಕಳು, they were just no tender boys. ಆ ಚಿಕ್ಕ ಮಕ್ಕಳನ್ನ ಸಾಯಿಸಬಾರದು ಅನ್ನೋ ಕಾರಣಕ್ಕೆ ಅವರು ತಮ್ಮ ಆ, ತಮ್ಮ ಸೈನಿಕ ಸೈನ್ಯದಲ್ಲಿ ಸೇರ್ಕೊಂಡು ಬೇಕಾದ ಸೇವೆನ ಮಾಡಿಸ್ಕೊಂತ ಇರ್ತಾರೆ. ಅದರಲ್ಲಿ ಜೀವಂತ ಉಳಿದಿರ್ತಕ್ಕಂಥವ್ರು ಒಬ್ಬನಂತಂದ್ರೆ ವಸಂತಪ್ಪ. ಹಾಗೆ ಎರಡನೇ ಮಗ ಏನು ಸಿದ್ದಪ್ಪನ ಎರಡನೇ ಮಗನಾಗಿರ್ತಕ್ಕಂಥ ಚಿಕ್ಕರಾಮಪ್ಪನ ಹೆಂಡತಿ, ಅವರಿಬ್ಬರು ಜೀವಂತ ಉಳ್ಕೊಂಡಿರ್ತಾರೆ. ಸೊ ಚಿಕ್ಕಮ್ಮ ಪ್ಲಸ್ ಈ ಹುಡುಗ ದೊಡ್ಡನ ದೊಡ್ಡತನ ಮಗ ಯಾರು ವಸಂತಪ್ಪ, ಇಬ್ಬರು ಜೀವಂತವಾಗಿ ತನ್ನ ಚಿಕ್ಕಪ್ಪನ ಮಗ ಆಗಿರ್ತಕ್ಕಂಥ ಸಿದ್ದಪ್ಪ ಇನ್ನು ಜೀವಂತವಾಗಿದ್ದಾನೆ. ಅವರ ನಿಡುಮಾಮಿಡಿ ಶ್ರೀ ಆಶೀರ್ವಾದದಿಂದ ಮತ್ತೆ ಆ ಆಸ್ಥಾನ ನಮ್ಮ ನಮ್ಮ ಮನೆತನ ಸಿಕ್ಕಿದೆ ಅಂತ ಹೇಳಿ ತಿಳಿದ ತಕ್ಷಣ ಇಬ್ರು ಓಡು ತಪ್ಪಿಸ್ಕೊಂಡು, ಅಂದ್ರೆ ಟಿಪ್ಪು ಸುಲ್ತಾನನ ಸಾವಿನ ನಂತರ ಏನ್ ಮಾಡ್ತಾರೆ ಅವರು ಅನಂತಪುರಕ್ಕೆ ಬರ್ತಾರೆ. ಬಂದ ನಂತರ ಸಿದ್ದಪ್ಪನ ಸಿದ್ದಪ್ಪನ ಸಾವಿನ ನಂತರ ವಸಂತಪ್ಪ ಸ್ವಲ್ಪ ದಿನಗಳ ಕಾಲ ಇರ್ತಾನೆ. ಅವರಿಗೆ ಎರಡು ಹೆಣ್ಣುಗಳು ಕೊಟ್ಟು ಮದುವೆ ಮಾಡ್ತಾರೆ. ಇದಿತ್ತು ಈ ಮದುವೆ ಅಗೇನ್ ಹಿಸ್ಟಾರಿಕಲ್ ಪರ್ಸ್ಪೆಕ್ಟಿವ್ ಇಂದ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಈ ಹುಡುಗ ಟೀನೇಜರ್ ಆದ್ರೂ ಕೂಡ ಅವ್ರಿಗೆ ಒಂಬತ್ತು ವರ್ಷದ ಎರಡು ಎರಡು ಹುಡುಗಿಯರನ್ನ ಮದುವೆ ಮಾಡಿಸ್ತಾರೆ. It was it was a practice which was legal. I think child marriage was legal by that time. ಅವ್ರು ಒಬ್ಬರು ಒಬ್ರು ಬಂದ್ಬಿಟ್ಟು ಕಲ್ಯಾಣಮ್ಮ ಅಂತ ಹೇಳಿ, ಅವರು ಬಾಗೇವಾಡಿ ಮೂಲದಿಂದವರು. ಇಲ್ಲಿ ಹಂಡೆ ಹನುಮಪ್ಪನ ಒಂದು ವಂಶಸ್ಥರಿಗೆ ಲಿಂಕ್ ಮಾಡೋದಕ್ಕೆ ಅಥವಾ ತಮ್ಮ ಮನೆತನವನ್ನು ಗಟ್ಟಿತನ ಮಾಡ್ಕೊಳ್ಳೋದಕ್ಕೆ ಉದ್ದೇಶದಿಂದ ಅವರ ಮದುವೆ ಆಯ್ತು. ಯಾರ ಜೊತೆಗೆ? ವಸಂತಪ್ಪನ ವಸಂತರಾಯರ ಜೊತೆಗೆ. ಇನ್ನೊಂದು ಹುಡುಗಿ ಬಂದ್ಬಿಟ್ಟು ವೀರಮ್ಮ, ಕರಿಹುಲಿ ವಂಶಸ್ಥರ ಒಂದು ಮನೆತನದಿಂದ ತಗೊಂಡಂತ ಹುಡುಗಿ. ಸೊ ಈ ಎರಡು ಮನೆತನಗಳಿಂದ ತಗೊಂಡ್ರೆ ತಮ್ಮ ವಂಶ ಜಾಸ್ತಿ ಸ್ಟ್ರಾಂಗ್ ಆಗಿರ್ತದೆ ಪೊಲಿಟಿಕಲ್ ಅನ್ನೋ ಉದ್ದೇಶದಿಂದ ಮಾಡಿದ್ರು. ಆದ್ರೆ ವಸಂತರಾಯರು ಏನಾಗ್ತಾರೆ, ಈ ಮದುವೆ ಆದ ಕೆಲವೇ ದಿನಗಳಲ್ಲಿ ತೀರ್ಕೊಂಡು ಹೋಗ್ತಾರೆ. ಅಂಡ್ they become ಏನೋ ವಿಡೋಸ್, ಬಾಲ್ಯ ವಿಧವೆಯರಾಗಿ ಜೀವನ ಕಳಿಬೇಕಾಗ್ತದೆ. ಈಗೇನೋ ಪ್ರಶ್ನೆ ಬಂತು, ಈಗ ಇದು I am talking about eighteen o three, ಹದಿನೆಂಟುನೂರ ಮೂರು ಅಂದ್ರೆ ಬ್ರಿಟಿಷರು ಆಲ್ರೆಡಿ ಬಂದಾಯ್ತು. ಆ, ಬೇರೆ ಒಂದು ದಾರಿ ಮೂಲಕ ಆ, ಒಂದು ಡೈರೆಕ್ಟ್ ಆಗಿ ಆದ್ರೂ ಕೂಡ ಇಂಡೈರೆಕ್ಟ್ ಆಗಿ ನಮ್ಮ ರಾಜರ ವಂಶಸ್ಥ ವಂಶಸ್ಥ ಎಲ್ಲಿ ವಂಶಸ್ಥರು ವಂಶಸ್ಥರು ಇಲ್ವೋ ಅಥವಾ ನಿಜವಾದ ನಾಯಕರು ಇಲ್ವೋ ಅದನ್ನ ಕಬಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ರು. ಅದೇ ಕಾಲಕ್ಕೆ ನಿಜಾಮ್ರು ಏನ್ ಮಾಡ್ಬಿಟ್ಟು ಇದನ್ನ ಆಲ್ರೆಡಿ ಇದು ನೀವು ನಮ್ಮ ಆಸ್ಥಾನಕ್ಕೆ ಸೇರಿದವರು, ಹಾಗಾಗಿ ನೀವು ಕಪ್ಪ ಕಾಣಿಕೆಗಳನ್ನು ಕೊಟ್ಟು ನಮ್ಮ ನಮ್ಮ ಹತ್ರ ಇರಬೇಕು ಅಂತ ಹೇಳಿ ಆಲ್ರೆಡಿ ಸಿದ್ದಪ್ಪಗೆ ಹೇಳೋಗಿದ್ರು. ಅದನ್ನೇ ವಸಂತಪ್ಪನ ಫಾಲೋ ಮಾಡ್ತಾ ಹೋದ್ರು. ಆದ್ರೆ ಈ ಟೈಮಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಗಂಡು ಮಕ್ಕಳಲ್ಲಿ ಸಂತತಿಗೆ ಏನ್ ಮಾಡೋದು, ಹೇಗೆ ವಿಷಯ ಅಂತಂದಾಗ ಆಗ ತಾನೇ ಅಪಾಯಿಂಟ್ ಆಗಿರ್ತಕ್ಕಂಥ ಕೊಲೋನಿಯಲ್ ಮುನ್ರೋ ಮದ್ರಾಸಿಂದ ಅವ್ರು ಬಂದು ಸೊಲ್ಯೂಷನ್ ಕೊಡ್ತಾರೆ. ಅವರಿಂದ ಎಲ್ಲ ಕೂತ್ಕೊಂಡಾಗ ವಸಂತಪ್ಪ ಅವರೆಲ್ಲ ಕೂತ್ಕೊಂಡಾಗ ವಸಂತರಾಯ ಕೂತ್ಕೊಂಡಾಗ ಅವ್ರು ತೀರ್ದ ನಂತರ ಇನ್ನೊಂದು ಮೀಟಿಂಗ್ ಆಗ್ತದೆ. ಅಲ್ಲಿ ಎಲ್ಲಾ ಹಿರಿಯರ ಅನಂತಪುರದ ಮತ್ತು ಬುಕ್ಕ ಸಮುದ್ರ ಬಳ್ಳಾರಿ ಕೆಲವು ಹಿರಿಯರನ್ನ ವಕೀಲರನ್ನ ಕರೆಸಿಬಿಟ್ಟು, ಏನು ಕಡಪದಿಂದ ಕೂಡ ಒಬ್ರು ಒಬ್ರು ಬರ್ತಾರೆ, ತಾಡಿಮರಿಯಿಂದ ಒಬ್ರು ಬರ್ತಾರೆ. ಈ ಎಲ್ಲಾ ಸ್ಕಾಲರ್ಸ್ ನ ಸೇರಿಸ್ಕೊಂಡು he listens to the family lineage, ಫ್ಯಾಮಿಲಿಯ ಇತಿಹಾಸ ಏನಿದೆ ಅಂತೇಳಿ ಕೊಲೋನಿಯಲ್ ಮುನ್ರೋ ಕೇಳಿಸ್ಕೊಂತಾರೆ. ಕೇಳಿಸ್ಕೊಂಡಾಗ ಅವ್ರಂತಾರೆ, ಫೈನ್, ಈ ವಸಂತಪ್ಪ ವಸಂತಪ್ಪ ಇದಕ್ಕೆ ನಿಜವಾದ ಅಧಿಕಾರಸ್ಥ ಅಧಿಕಾರಸ್ಥ ಅದಾದ ನಂತರ ಯಾರು ಬರ್ತಾರೆ ನೀವೇ ಡಿಸೈಡ್ ಮಾಡಿ ಅಂತಾರೆ. ಅವಾಗ ಏನಾಗ್ತದೆ, ಬಳಗ ನಾಯಕ ಅಂತ ಇದುವರೆಗೆ ನಾವೇನು ಹೇಳಿದ್ವಲ್ವಾ, ಆ ಮನೆತನದಿಂದ ಒಬ್ಬ ಹುಡುಗನ ಕರ್ಕೊಂಡ್ ಬರ್ತಾರೆ. Again they come back to Karnataka. ಆ ಹುಡುಗನ ಹೆಸರು ಸಿದ್ದರಾಮಪ್ಪ. ಆ ಹುಡುಗನನ್ನ ಈ ಮನೆತನದ ವಾರಸುದಾರನ್ನಾಗಿ ಮಾಡಿ ಕಲ್ಯಾಣಮ್ಮ ಅಂದ್ರೆ ಬಾಲ ವಿಧವೆ ಆಗಿರ್ತಕ್ಕಂಥ ಆ ಹುಡುಗಿ, ನೆಕ್ಸ್ಟ್ ನೆಕ್ಸ್ಟ್ ಅವ್ರ ಅತ್ತೆ ಆಗಿರ್ತಕ್ಕಂಥ ಚೆನ್ನಮ್ಮ, ಚೆನ್ನಮ್ಮ ಕಲ್ಯಾಣಮ್ಮ ಸಿದ್ದರಾಮಪ್ಪ ಅವ್ರು ಬಂದ್ಬಿಟ್ಟು ಆ ವಂಶಸ್ಥರ ಒಂದು ಮುಂದಿನ ಒಂದು ಜನರೇಷನ್ ಅಂತ ಡಿಕ್ಲೇರ್ ಮಾಡಿ ಅವರಿಗೆ ಗೌರ್ಮೆಂಟ್ ಈ ಕಂಪನಿ ಫಿಕ್ಸ್ ಮಾಡ್ತಕ್ಕಂಥ ಪೆನ್ಷನ್ ಭಿಕ್ಷೆ ಏನಿದೆಯಲ್ಲ ಅದು ಫಿಕ್ಸ್ ಮಾಡಿ ಅವರನ್ನ ಊರ್ ಬಿಡೋ ತರ ಮಾಡ್ತಾರೆ ಅವರು. Legally indirectly it was it was legal, ಆಗಿನ ಕಾನೂನು ಪ್ರಕಾರ ಲೀಗಲ್ ಆಗಿರ್ಬೋದು. ಸೊ ದೇರ್ಫೋರ್ I'm just winding it up. So ಇದು ಸಿದ್ದರಾಮಪ್ಪ ಹದಿನೈ ಹದಿನೈದು ಹದಿನೆಂಟುನೂರ ಮೂರರಿಂದ ಹದಿನೆಂಟುನೂರ ಹನ್ನೊಂದರವರೆಗೆ ಅವರ ಇತಿಹಾಸ ಇಲ್ಲಿ ರೆಕಾರ್ಡ್ ಆಗಿದೆ. ಇದು ಇದು ಅವರ ಪೊಲಿಟಿಕಲ್ ಏನೋ ಹಿಸ್ಟ್ರಿ ವಿತ್ ಫ್ಯಾಮಿಲಿ ಲಿನೇಜ್ ಅಂತ ಹೇಳಿದೆ. ಅದ್ರ ಹೊರತಾಗಿ ನಾನು ಒಬ್ಬ ಇತಿಹಾಸದ ಸಾರಿ ಏನು ಲಿಟರೇಚರ್ ಸ್ಟೂಡೆಂಟ್ ಆಗಿ ಕಂಡ್ಕೊಂಡಿದ್ದ ಕೆಲವು ಅಂಶಗಳು ಅಂತಂದ್ರೆ they are quite interesting to me. ಈ ಮೇಲೆ ಬರೆದಿರ್ತಕ್ಕಂಥ ಬೋಲ್ಡ್ ಆಗಿ ಬರೆದ ಅಕ್ಷರಗಳ ಬಿಟ್ಟು ಕೆಳಗಡೆ ನೋಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದು ನನ್ನ ಪ್ರಕಾರ this text leads needs an extra seminar I think. ಅದಕ್ಕೆ ಈ ಸಿ ಪಿ ಬ್ರೌನ್ ಅವರ ಪುಸ್ತಕಕ್ಕೆ ಒಂದು ಸೆಮಿನಾರ್ ಬೇಕಾಗುತ್ತೆ, ಅಷ್ಟೊಂದು ಅಂಶಗಳಿದಾವೆ. ಅದೇನಂತ ಒಂದೊಂದು ಬಿಚ್ಚಿ ಬಿಚ್ಚಿ ಹೇಳ್ತಾ ಹೋಗ್ತಾನೆ. The notes provide a deep insight to the Western perspective towards our traditional and transcendental practices. Page number ಎರಡು, ಹದಿನೈದು, ಹತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ಅರವತ್ತು ಮತ್ತು ಎಂಬತ್ತೆಂಟು. ಈ ಪೇಜ್ಗಳು ಬರ್ತಕ್ಕಂಥ ಫುಟ್ ನೋಟ್ ನೋಡಿದಾಗ ಅಲ್ಲಿ ಅವನೇನ್ ಮಾಡ್ತಾನೆ, ಕಮೆಂಟ್ಸ್ ಮಾಡ್ತಾ ಹೋಗ್ತಾನೆ. ಬಾಲ ವಿವಾಹದ ಬಗ್ಗೆ ಇರ್ಬೋದು, ಅಣ್ಣತಮ್ಮರು ಕಡ್ಕೊಳ್ಳೋದ್ ಬಗ್ಗೆ ಇರ್ಬೋದು, ಮುಸಲ್ಮಾನರು ಹೇಗೆ ಅವರು ನಮ್ಮ ಮೇಲೆ ಒಂದು ಇಮೇಜ್ ಕ್ರಿಯೇಟ್ ಮಾಡಿದ್ದಾರೆ ಕ್ರೌರರಂತೆ ಕ್ರೌರ್ಯರು ಅಂತ ಹೇಳಿ ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ. ಇನ್ನು ಹೇಳ್ಬೋದು ಕಮೆಂಟ್ಸ್ ವರ್ ಕಮೆಂಟ್ಸ್ ಅಂತ ಹೇಳಿ, but no, he is a translator from the West. ಏನಾಗಿದೆ, ಅವರು ಕೊಟ್ಟಂತ ಒಂದು ಇತಿಹಾಸ ಬರೀತಕ್ಕಂಥ ಪದ್ಧತಿಯನ್ನೇ ನಾವು ಬಳಸ್ಕೊಂಡು ಬಂದಿದ್ವಿ ಇದುವರೆಗೂ ಕೂಡ. ಆಂಗ್ಲರು ಹಾಕಿಡೋ ನೆಲೆಯಿಂದನೇ ಬಳಸ್ಕೊಂಡು ಬಂದಿದ್ವಿ ನಾವು. ಸೊ ಹಾಗಾಗಿ ಅವ್ರ ಪರ್ಸ್ಪೆಕ್ಟಿವ್ ನಮ್ಮ ಈಗಿನ ಇತಿಹಾಸಕ್ಕೆ ತುಂಬಾ ಇಂಪಾರ್ಟೆಂಟ್. ಹೇಗೆ ನಾವು ಸುಮ್ ಬೆಳಗಿಂದ ಕ್ವಶನ್ಸ್ ಕೇಳ್ತಾ ಇದ್ರು, ಈ ಹಂಡೆ ವಂಶಸ್ಥರ ಒಂದು ಇತಿಹಾಸ ಹೇಗೆ ಮಿಸ್ ಆಯ್ತು ಅನ್ನೋದಕ್ಕೆ maybe the way we wrote history, the way we read the history was wrong ಅಲ್ವಾ? ಸೊ ಹಾಗಾಗಿ ಈ ಕಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. Next, there are some views on Muslims. Okay sir, okay fine. ಒಂದು comments on Muslim rulers and there are some inter intertextual elements. ಅಂದ್ರೆ ಈ ಟೆಕ್ಸ್ಟ್ ಇಂದ ಬೇರೆ ಟೆಕ್ಸ್ಟ್ಗಳಿಗೆ ತುಂಬಾ, ಫಾರ್ ಎಕ್ಸಾಂಪಲ್ ಯಾವ ತರ ಅಂತಂದ್ರೆ British documents, gazetteers, Indian history historical documents, East India Company documents, ಇವುಗಳ ಬಗ್ಗೆ ಒಂದು ಮಾಹಿತಿ ಅಲ್ಲಿದೆ. ಹಾಗೆ ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಒಂದು ಕನ್ನಡ ಡಿಕ್ಷನರಿ ಇದೆ ಅಂತ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ. ಪ್ರಾಯ ನಮ್ಗೆ ಡಿಕ್ಷನರಿ ಸಿಕ್ಕರೆ ಇನ್ನೊಂಚೂರು there is a lingua franca ಅಂತ ಹೇಳ್ತೇವೆ ನಾವು. ಅಂದ್ರೆ ಹಂಡೆಪಾಳೆಗರು ಕನ್ನಡದವರು, ಅಲ್ಲಿ ಹೋಗಿದ್ದು ತೆಲುಗು ಭಾಷೆ, ಸೀಮಾಂಧ್ರ ಭಾಷೆ. ಅವರಿಬ್ಬರ ಮಧ್ಯದಲ್ಲಿ ಒಂದು ಒಂದು ಸಪರೇಟ್ ಭಾಷೆ ಅಂತ ಏರ್ಪಟ್ಟಿರ್ಬೇಕಲ್ವಾ ಇಬ್ಬರ ಮಧ್ಯದಲ್ಲಿ ಏನೋ ಕಮ್ಯುನಿಕೇಟ್ ಮಾಡೋದಕ್ಕೆ, there is lingua franca. ಅದ್ರ ಬಗ್ಗೆ ಕೂಡ ನಾವು ಗಮನ ಗಮನ ಹರಿಸಬಹುದು. ಹಾಗೆ ಇಲ್ಲಿ ತುರ್ಕರು, ನಿಜಾಮ್ಸ್, ಕಡಪ ನವಾಬ್ಸ್, ಮರಾಠಾಸ್, ಹೈದರಾಲಿ, ಟಿಪ್ಪು, ಇವ್ರ ಬಗ್ಗೆ ಹಾಗೆ ಈಸ್ಟ್ ಇಂಡಿಯಾ ಕಂಪನಿ ಬಗ್ಗೆ ಹೆಚ್ಚಿನ ರೆಫರೆನ್ಸ್ ಇದೆ. ಅದ್ರ ಮೂಲಕ ನಮ್ಮ ಕರ್ನಾಟಕದ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ತಿಳ್ಕೋಬಹುದು. Finally one comment is that ಇದ್ರ ಈ ವಿಷಯನ ಮುಂಚೆ ತಿಳಿದಿದ್ರೆ ಅಥವಾ ಈಗಲೂ ಕೂಡ ಟೈಮ್ ಏನೋ ಲೇಟ್ ಆಗಿಲ್ಲ, there is lot of stuff to understand regarding Karnataka unification. ಕರ್ನಾಟಕದ ಏಕೀಕರಣದ ಬಗ್ಗೆ ಬಹಳಷ್ಟು ಕುತೂಹಲಕಾರಿ ವಿಷಯಗಳು ಇಲ್ಲಿದ್ದಾವೆ, ಅದರ ಅರ್ಥ ಮಾಡ್ಕೊಳ್ಬೋದು ಅಂತ ಅನ್ಕೊಂಡಿದ್ದೀನಿ. Thank you.